ಪ್ರೀತಿಯೋ ದ್ವೇಷವೋ ನೀ ನನ್ನವಳು, ಅಧ್ಯಾಯ 160. ಸ್ವಲ್ಪ ಹೊತ್ತು ಏನನ್ನೋ ಯೋಚನೆ ಮಾಡಿದ ಹರ್ಷ, ಈಗ ಇದಕ್ಕೆಲ್ಲ ಮುಜುಗರ ಪಟ್ಟರೆ ಯಾವುದು ಬಗೆಹರಿಸೋಕೆ ಆಗೋದಿಲ್ಲ. ಇವತ್ತಲ್ಲ ನಾಳೆ ನಾನು ಅವಳಿಗೆ ನನ್ನ ಪ್ರೀತಿ ವಿಚಾರವನ್ನು ತಿಳಿಸ್ಲೇಬೇಕು ಅಲ್ವಾ? ಇದು ಹಿಂದೆ ಆಗೋಗ್ಲಿ ಅಂತ ಅಂದ್ಕೊಂಡೋನು ಬಾತ್ರೂಮ್ ಬಾಗಿಲನ್ನು ಬಡಿಯೋಕೆ ಶುರು ಮಾಡ್ದ. Charu, please open the door, ನಾನು ನಿನ್ನ ಹತ್ರ ಮಾತಾಡಬೇಕು ಅಂತ ಕರೆದ. ತುಂಬ ಸರ್ತಿ ಡೋರ್ ನಾಕ್ ಮಾಡಿದ ಮೇಲೆ ಚಾರ್ವಿ ನಿಧಾನವಾಗಿ ಬಾತ್ರೂಮ್ ಬಾಗಿಲನ್ನು ತೆಗೆದ್ಲು. ಅವಳನ್ನು ಕಂಡಿದ್ದೆ ಹರ್ಷನ ಮನಸ್ಸಿಗೆ ಸಮಾಧಾನ ಆಯಿತು. ಎಲ್ಲಿ ಅಳ್ತಾ ಇದ್ದಾಳೋ ಅಂತ ಅಂದ್ಕೊಂಡೋನು. ಆದರೆ ಅವಳು ಸ್ವಲ್ಪ ಭಯಪಟ್ಟಿದ್ಲು ಮತ್ತು ಮುಜುಗರಗೊಂಡಿದ್ಲು ಅನ್ನೋದು ಬಿಟ್ಟರೆ ಅತ್ತಿರಲಿಲ್ಲ ಅಂತ ತಿಳಿದು ನಿಟ್ಟುಸಿರು ಬಿಟ್ಟ. ತಕ್ಷಣವೇ ಅವಳ ಕೈಯನ್ನು ತನ್ನ ಕೈಯಲ್ಲಿ ಹಿಡಿದೋನು ಕರ್ಕೊಂಡು ಬಂದು ಬೆಡ್ ಮೇಲೆ ಕೂರಿಸ್ದ. ಅವನ ಕೈಯೊಳಗಡೆ ಅವಳ ಕೈ ಭದ್ರವಾಗಿ ಕೂತಿತ್ತು. ಆ ಬೆಚ್ಚನೆಯ ಹಿಡಿತದಿಂದ ಅವಳಿಗೆ ಬಿಡಿಸ್ಕೊಂಡು ಹೊರಗಡೆ ಬರೋ ಮನಸ್ಸು ಇರಲಿಲ್ಲ. ಅವನ ಸ್ಪರ್ಶಕ್ಕೆ ಅವಳ ಮನಸ್ಸು ಹಕ್ಕಿಯಂತೆ ಹಾರಾಡ್ತಾ ಖುಷಿಪಟ್ಟರೂ ಕೂಡ ಅವಳ ಕೈಗಳು ಇನ್ನೂ ನಡುಗ್ತಾನೇ ಇದ್ವು. ನೋಡು ಚಾರ್ವಿ, ನಾನು ನಿನಗೆ ಒಂದು ವಿಷಯವನ್ನು ಸ್ಪಷ್ಟಪಡಿಸ್ತೀನಿ. ನೀನು ನಮ್ಮ ಕಂಪ್ನಿಗೆ ಬಂದು ಒಂದು ವಾರನೇ ಕಳೆದಿರ್ಬೋದು, ಆದರೆ ನಿನ್ನನ್ನು ನೋಡಿದ ಮೊದಲನೇ ದಿನವೇ ನನ್ನ ಮನಸ್ಸನ್ನು ನನಗೆ ಗೊತ್ತಿಲ್ಲದೆ ನಿನ್ನ ಹತ್ರ ಕೊಟ್ಬಿಟ್ಟಿದ್ದೀನಿ. ಹೌದು ಚಾರು, ನನಗೆ ನಿನ್ನ ಮೇಲೆ ಪ್ರೀತಿಯಾಗಿದೆ. ಅದೇ ಎಲ್ಲರೂ ಹೇಳ್ತಾರಲ್ಲ ಲವ್ ಅಟ್ ಫಸ್ಟ್ ಸೈಟ್ ಅಂತ, ಹಾಗೆ ನನಗೂ ಆಗಿದೆ. ನಾನು ಅದನ್ನೆಲ್ಲ ನಂಬ್ತಾ ಇರಲಿಲ್ಲ, ಆದರೆ ಈಗ ನನಗೂ ಕೂಡ ಅದೇ ಆಗಿದೆ. ನಾನು ಕೂಡ ಪ್ರೀತಿಯಲ್ಲಿ ಬಿದ್ದಿದ್ದೀನಿ. ನನಗೆ ಎಲ್ಲರ ಹಾಗೆ ದೊಡ್ಡ ದೊಡ್ಡ ರೆಸಾರ್ಟ್ ಅಥವಾ ಪಾರ್ಕ್, ರೆಸ್ಟೋರೆಂಟ್ಗಳಲ್ಲೆಲ್ಲ ಬುಕ್ ಮಾಡಿ ಅಲ್ಲೆಲ್ಲ ಹೂವಿನಿಂದ ಅಲಂಕರಿಸಿ ಹೃದಯಾಕಾರದಲ್ಲೆಲ್ಲ ಗುಲಾಬಿ ಬೊಕ್ಕೆಗಳನ್ನೆಲ್ಲ ಇಟ್ಟು ಪ್ರಪೋಸ್ ಮಾಡೋಕ್ಕೆ ಬರೋದಿಲ್ಲ. ನನ್ನ ನಡೆ ಏನೇ ಇದ್ರೂ ಸೀದಾ ಸಾದಾ ಸಿಂಪಲ್. ಅದಕ್ಕೆ ನಾನು ಇರೋ ವಿಷಯವನ್ನು ಹೇಳ್ತಾ ಇದ್ದೀನಿ. ಇವತ್ತು ಅಕಸ್ಮಾತಾಗಿ ನಾನು ಮುಂದುವರೆದಿದ್ರೆ ನನ್ನನ್ನು ನಾನು ಕ್ಷಮಿಸ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ. ನಿನ್ನ ಒಪ್ಪಿಗೆ ಇಲ್ಲದೆ ನಾನು ನಿನ್ನನ್ನು ಬಲವಂತಪಡಿಸ್ದೆ ಅನ್ನುವಂತೆ ಆಗ್ತಾ ಇತ್ತು. ನನ್ನ ಗುರಿಯೇ ಬೇರೆ. ಆದರೂ ನಿನ್ನ ಜೊತೆ ನಾನು ಇಷ್ಟೆಲ್ಲ ಮೂವ್ ಮಾಡಿದ ನಂತರವೂ ನಾನು ನನ್ನ ಪ್ರೀತಿಯನ್ನು ಬಚ್ಚಿಟ್ರೆ ನನ್ನ ಸ್ವಾರ್ಥ ಅಂತ ಆಗತ್ತೆ. ನಿನ್ನ ಪಾಸ್ಟ್ ಜೀವನದ ಬಗ್ಗೆ ಅದೇನೇ ಆಗಿರಲಿ, ನನಗೆ ಅದು ಬೇಡ. ನೀನು ಹಿಂದೆ ಒಳ್ಳೆಯವಳಾಗಿದ್ದೋ ಅಥವಾ ಕೆಟ್ಟವಳಾಗಿದ್ದೋ ಅದು ನನಗೆ ಬೇಡದೆ ಇರೋ ವಿಚಾರ. ನೀನು ಇನ್ಮುಂದೆ ನನ್ನವಳಾಗಿ ಒಳ್ಳೆತನದಿಂದಲೇ ಬದುಕ್ತೀಯ ಅನ್ನೋ ನಂಬಿಕೆಯಿಂದಲೇ ನಾನು ನಿನಗೆ ನನ್ನ ಪ್ರೀತಿಯ ವಿಚಾರವನ್ನು ಹೇಳ್ತಾ ಇದ್ದೀನಿ. ಹಾಗೆ ಇನ್ನೂ ಒಂದು ಮುಖ್ಯವಾದ ವಿಷಯ ಅಂದರೆ, ನನ್ನ ಬಗ್ಗೆ ನಾನಾಗೆ ಹೇಳೋವರೆಗೂ ಎಲ್ಲಿಯೂ ತಿಳ್ಕೊಳ್ಳೋ ಪ್ರಯತ್ನ ಮಾಡೋದಾಗಲಿ ಅಥವಾ ನನ್ನ ಹಿಂದೆ ಬಿದ್ದು ನನ್ನ ಬ್ಯಾಕ್ಗ್ರೌಂಡ್ ಬಗ್ಗೆ ವಿಚಾರಿಸೋದಾಗಲಿ ಮಾಡಕೂಡದು. ನನ್ನ ಫ್ಯಾಮಿಲಿ ಬಗ್ಗೆ ಹೇಳೋ ಸಮಯ ಬಂದಾಗ ನಾನೇ ನಿನಗೆ ಎಲ್ಲವನ್ನ ತಿಳಿಸ್ತೀನಿ.
ನೀನು ನನ್ನನ್ನು ಪ್ರೀತಿ ಮಾಡಲೇಬೇಕು ಅಂತ ನಾನು ನಿನಗೆ ಫೋರ್ಸ್ ಮಾಡ್ತಾ ಇಲ್ಲ. ನಿನಗೆ ನಾನು ಅಂದರೆ ಇಷ್ಟ ಅಂತ ನಿನ್ನ ನಡವಳಿಕೆಯಲ್ಲಿಯೇ ತಿಳಿಯಿತು. ಅದಕ್ಕೆ ನಾನು ಕೂಡ ಧೈರ್ಯ ಮಾಡಿ ನನ್ನ ಪ್ರೀತಿಯ ವಿಚಾರವನ್ನು ನಿನ್ನ ಬಳಿ ಹೇಳಿದ್ದೀನಿ. ಸಮಯ ಬೇಕು ಅಂತಂದರೆ ತಗೋ, ನಾನು ನಿನಗೆ ಯಾವುದೇ ಕಾರಣಕ್ಕೂ ಒತ್ತಾಯ ಮಾಡೋದಿಲ್ಲ. ಆದರೆ ನಿನ್ನಿಂದ ಬರೋ ಉತ್ತರ ಮಾತ್ರ ನಿನಗೆ ಖುಷಿ ಕೊಡುವಂತೆ ಇರಲಿ. ಯಾಕಂದರೆ ನಿನ್ನ ಖುಷಿಯಲ್ಲೇ ನನ್ನ ಖುಷಿಯು ಅಡಗಿದೆ ಅಂತ ನಾನು ಭಾವಿಸಿದ್ದೀನಿ. ನಿನ್ನ ಉತ್ತರಕ್ಕಾಗಿ ನಾನು ಕಾಯ್ತಾ ಇರ್ತೀನಿ ಅಂತ ಹೇಳ್ದೋನು ಅವಳ ಹಣೆಗೆ ದೀರ್ಘವಾಗಿ ಮುತ್ತಿಟ್ಟ. ಆ ಮುತ್ತಿನಲ್ಲಿ ಅವಳಿಗೆ ಭರವಸೆ ಕಂಡಿತು. ನಿನಗೋಸ್ಕರ ಕಾಫಿ ಮಾಡಿ ತಂದೆ, ತಣ್ಣಗಾಗಿದೆ, ಬೇರೆ ಕಾಫಿ ಮಾಡ್ತೀನಿ, ಮೊದಲು ಹೋಗಿ ಫ್ರೆಶ್ ಅಪ್ ಆಗಿ ಬಾ ಅಂತ ಹೇಳ್ದೋನು ಅಲ್ಲಿಂದ ಹೊರಟ. ಅವನು ಹೋದ ದಾರಿಯನ್ನೇ ನೋಡ್ದೋಳ್ಗೆ ಏನು ಹೇಳಬೇಕು ಅಥವಾ ಹೇಗೆ ರಿಯಾಕ್ಟ್ ಮಾಡಬೇಕು ಅಂತಾನೆ ತಿಳಿಯದಾಯಿತು. ಅವನು ಹೇಳಿದಂತೆ ಕೀ ಕೊಟ್ಟ ಕೀಲಿ ಗೊಂಬೆಯಂತೆ ವಾಶ್ರೂಮ್ ಹೋಗಿ ಫ್ರೆಶ್ ಅಪ್ ಆಗಿ ಆಚೆ ಬಂದೋಳ್ಗೆ ಕಾಫಿ ಕೊಟ್ಟ. ನಂತರ ತಿಂಡಿ ತಯಾರಿಸಿದ್ದ. ಇಬ್ಬರು ಮೌನವಾಗಿಯೇ ತಿಂಡಿ ತಿಂತಾಯಿದ್ರು. ಚಾರ್ವಿ, ನಾನೇ ನಿನ್ನನ್ನು PGಗೆ ಡ್ರಾಪ್ ಮಾಡ್ತೀನಿ ಅಂತ ಹೇಳ್ದಾಗಲೂ ಮರು ಮಾತನಾಡದೆ ತಲೆ ಆಡಿಸಿದ್ಲು. ಹಿಂದಿನ ದಿನದಷ್ಟು ಮಳೆ ಇರಲಿಲ್ಲ. ಹಾಗಾಗಿ ಬೈಕ್ನಲ್ಲೇ ಇಬ್ಬರು ಚಾರ್ವಿ PG ಕಡೆ ಹೊರಟರು. ಇಬ್ಬರ ನಡುವೆ ಒಂದೂ ಮಾತಿಲ್ಲ. ಆದರೂ ಆ ಮೌನವೇ ಅವರಿಬ್ಬರಿಗೂ ಹಿತವಾಗಿದೆ ಅಂತ ಅನಿಸಿದ್ದಂತೂ ಸುಳ್ಳಲ್ಲ. ಚಾರ್ವಿಗೆ ಹರ್ಷನಿಂದ ಬಿಡುಗಡೆ ಬೇಕಿರಲಿಲ್ಲ. ಅವನ ಸನಿಹ ಸ್ಪರ್ಶದಿಂದ ದೂರ ಹೋಗೋಕೆ ಅವಳ ಮನಸ್ಸು ಬರಲಿಲ್ಲ. ಆದರೂ ತನಗೆ ಹರ್ಷನ ಮೇಲೆ ಆಗಿರೋದು ಪ್ರೀತಿನ ಅಥವಾ ಮತ್ತೊಂದೋ ತಿಳಿದಿಲ್ಲ. ಪ್ರೀತಿ ಬಗ್ಗೆ ಗಂಧ ಗಾಳಿಯು ಗೊತ್ತಿಲ್ಲದ ನಾನು ಇವನಿಗೆ ಇಷ್ಟು ಆಕರ್ಷಿತಳಾಗಿದ್ದಾದರೂ ಹೇಗೆ? ಇದನ್ನು ನಾನು ಕಂಡ್ಕೊಳ್ಳೇಬೇಕು. ಹಾಗಾಗಿ ಇವರಿಂದ ನಾನು ಅಂತರ ಕಾಯ್ದುಕೊಂಡು ಇವರ ಬಗ್ಗೆ ಇರೋ ಒಪಿನಿಯನ್ ಏನು ಅಂತ ಸ್ಪಷ್ಟವಾಗಿ ತಿಳ್ಕೊಂಡಾಗ ಮಾತ್ರನೇ ನಾನು ಇವರಿಗೆ ಉತ್ತರಿಸೋಕೆ ಸಾಧ್ಯ ಅಂತ ಅಂದ್ಕೊಂಡ್ಳು. PG ಹತ್ತಿರ ಡ್ರಾಪ್ ಮಾಡಿದ ಹರ್ಷ ಹೋಗೋವಾಗ ಅವಳ ಕೈಯನ್ನು ಗಟ್ಟಿಯಾಗಿ ಹಿಡ್ಕೊಂಡ. ಅತಿಯಾಗಿ ಯೋಚನೆ ಮಾಡಬೇಡ ಚಾರು, ಆಗೋದೆಲ್ಲ ಒಳ್ಳೆಯದಕ್ಕೆ. ಒಮ್ಮೆ ನನ್ನ ಪ್ರೀತಿಯಲ್ಲಿ ಬಿದ್ನೋಡು, ನೀನು ಕಳ್ಕೊಂಡವರ ಪ್ರೀತಿ ಎಲ್ಲವನ್ನ ಮೊಗೆ ಮೊಗೆದು ಕೊಡೋ ಪ್ರಯತ್ನವನ್ನು ಮಾಡ್ತೀನಿ ಅಂತ ಹೇಳಿ ಅವಳ ಕೆನ್ನೆ ತಟ್ಟಿ ಕಳಿಸ್ದ. ಚಾರ್ವಿ PGಗೆ ಬಂದರೂ ಕೂಡ ಹರ್ಷನ ಗುಂಗಿನಿಂದ ಅವಳು ಆಚೆ ಬಂದಿರಲಿಲ್ಲ. ಪದೇ ಪದೇ ಬೆಳಗ್ಗೆ ಹರ್ಷ ಅವಳ ಜೊತೆ ಮೂವ್ ಮಾಡಿದ್ದ ರೀತಿಯೇ ಕಣ್ಮುಂದೆ ಬಂದು ಮೈಯೆಲ್ಲ ಕರೆಂಟ್ ಹೊಡೆದಂತೆ ಆಗ್ತಾಯಿತ್ತು. ಆ ಕುರುಚಲು ಗಡ್ಡ ಬಿಟ್ಟ ಮುಖವನ್ನು ಕೆನ್ನೆಯನ್ನು ಅವಳ ಹೊಟ್ಟೆಗೆ ಇಟ್ಟಾಗ ಅವಳಿಗಾದ ರೋಮಾಂಚನವನ್ನೇ ಪದೇ ಪದೇ ನೆನೆದು ಪುಳಕಿತಳಾಗ್ತಾ ಇದ್ಲು. ನೆನಪು ಮಾಡ್ಕೊಳ್ತಾ ಹಾಗೆ ಬೆಡ್ ಮೇಲೆ ಬೋರಲಾಗಿ ಮಲಗಿ ನೆನಪು ಮಾಡ್ಕೊಳ್ತಾ ಇದ್ದವಳನ್ನು ಕರೆದ್ರೂ ವಾಸ್ತವಕ್ಕೆ ಬಂದಿರಲಿಲ್ಲ.
ಅವಳ ಭುಜವನ್ನು ಹಿಡಿದು ಅಲ್ಲಾಡಿಸ್ದಾಗಲೇ ಚಾರ್ವಿ ವಾಸ್ತವಕ್ಕೆ ಬಂದಿದ್ದು. ರೀಮಾ ಸಿಸ್ಸು ಅಂತ ಅಂದ್ಲು. ಏನ್ರೀ ಮೇಡಮ್, ಏನು ಸಮಾಚಾರ, ಎಲ್ಲಿ ಕಳ್ದು ಹೋಗಿದ್ದೀರಾ, ಯಾಕೋ ಒಂಥರ ಇದ್ದೀರಲ್ಲ, ದಿನ ಇರೋವಂತೆ ಇಲ್ಲ ನೀವೀಗ ಅಂತ ಕೇಳಿದಾಗ, ಹಾಗೇನಿಲ್ಲ ಅಂತ ಹೇಳಿ ಮರೆ ಮಾಚಿದ್ರೂ ಕೂಡ ಅವಳ ಕೆನ್ನೆ ಕೆಂಪಾಗಿದ್ದನ್ನು ಗಮನಿಸಿದ ರೀಮಾ, ಏನಾಯಿತು ಚಾರು, ನನ್ನ ಹತ್ರ ಹೇಳ್ಕೊಳ್ಳೋದಿಲ್ವಾ ಅಂತ ಹೇಳಿದಾಗ, ಅಯ್ಯೋ ಸಿಸ್ಸು, ನಿನ್ನ ಹತ್ರ ಹೇಳ್ಕೊಳ್ದೆ ಮತ್ತು ಬೇರೆ ಯಾರ ಹತ್ರ ಹೇಳ್ಕೊಳ್ಳಿ? ನನಗೆ ಈ ಊರಲ್ಲಿ ಗೊತ್ತಿರೋರು ಮತ್ತು ಇರೋದು ಅಂತಂದರೆ ಅದು ನೀವು ಮಾತ್ರ ಅಲ್ವಾ? ಈಗ ಮೊದಲು ತಿಂಡಿ ತಿನ್ನೋಣ ಬನ್ನಿ ಅಂತ ಅಲ್ಲಿಂದ ಕರ್ಕೊಂಡು ಹೋದ್ಲು. ಈಗಲೇ ಅವಳಿಗೆ ವಿಷಯವನ್ನು ಹೇಳೋದು ಬೇಡದಾಗಿತ್ತು. ಇತ್ತ ಬೇರೆ ದೇಶಕ್ಕೆ ಬಂದ ದುಷ್ಯಂತ್ ಮತ್ತು ಧೃತಿ ಇಬ್ಬರು ತಮ್ಮದೇ ಪ್ರಣಯ ಲೋಕದಲ್ಲಿ ಗೀತೆ ಹಾಡ್ತಾ ಇಬ್ಬರು ತಮ್ಮ ಹನಿಮೂನನ್ನು ಎಂಜಾಯ್ ಮಾಡ್ತಾಯಿದ್ರು. ಹೊಸ ಹೊಸ ಸ್ಥಳಗಳನ್ನು ನೋಡುತ್ತಾ ಕೈ ಕೈ ಹಿಡ್ಕೊಂಡು ಶಾಪಿಂಗ್ ಮಾಡ್ತಾ ತಮ್ಮ ದಿನಗಳನ್ನು ಸವಿನೆನಪಾಗಿಸಿಕೊಳ್ತಾ ಇದ್ರು. ಇನ್ನು 2 ದಿನಗಳ ನಂತರ ತಮ್ಮ ಹನಿಮೂನ್ ಮುಗಿಸಿ ವಾಪಸ್ ಭಾರತಕ್ಕೆ ಬರೋರಿದ್ರು. ಹಾಗಾಗಿ ಸಿಕ್ಕ ಪ್ರತಿಯೊಂದು ಕ್ಷಣಗಳನ್ನು ಕೂಡ ಆಸ್ವಾದಿಸುತ್ತಾ ಅನುಭವಿಸುತ್ತಾ ಒಬ್ಬರಿಗೊಬ್ಬರು ಮತ್ತಷ್ಟು ಹತ್ತಿರ ಆಗಿದ್ರು. ಹಿಂದಿನ ಬಾರಿ ನಡೆದ ಘಟನೆಯನ್ನು ಮರೆಯುವ ಪ್ರಯತ್ನ ಮಾಡಿ ಅದರಲ್ಲಿ ಸಫಲಳಾಗಿದ್ಲು ಧೃತಿ. ಆ ದಿನ ಭಾನುವಾರ ಆಗಿದ್ರಿಂದ ಸೌರಭ್ ಕಾಲೇಜ್ಗೆ ರಜೆ ಇತ್ತು. ಹಾಗಾಗಿ ಮನೆಯಲ್ಲೇ ಇದ್ದ. ತಿಂಡಿ ಮಾಡಿ ಕಾವ್ಯ ಎಲ್ಲರಿಗೂ ತಿಂಡಿ ಬಡಿಸಿದ್ಲು. ಸೀನಿಯರ್, ನಾನು ಕೆಲ್ಸಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಿದ್ಲು. ಜ್ಯೋತಿ ಅವರು ಕೂಡ ಇದಕ್ಕೆ ಸಮ್ಮತಿಸಿದ್ರು. ಆದರೂ ಅವರ ಮನಸ್ಸಲ್ಲಿದ್ದ ಒಂದು ಪ್ರಶ್ನೆಯನ್ನು ಕೇಳೇ ಬಿಟ್ರು. ಕಾವ್ಯ, ನಾನು ಹೀಗೆ ಕೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ, ಹಾಗೆ ಎಲ್ಲ ಅತ್ತೆಯಂತೆಯೇ ನಾನು ಕೂಡ ಅಂತ ಭಾವಿಸ್ಬೇಡ. ನೀನು ಈಗ ಕೆಲ್ಸಕ್ಕೆ ಹೋದರೆ ಮಗು ಆದಾಗ ಏನು ಮಾಡ್ತೀಯಾ, ಅಥವಾ ನೀವಿಬ್ಬರು ಯಾವುದಾದ್ರೂ ಪ್ಲ್ಯಾನಿಂಗಲ್ಲಿದ್ದೀರಾ ಅಂತ ಕೇಳಿದ್ರು. ಅಯ್ಯೋ ಹಾಗೇನೂ ಇಲ್ಲಮ್ಮ, ನಾವು ಸದ್ಯಕ್ಕೆ ಪ್ಲ್ಯಾನಿಂಗ್ ಅಂತೆಲ್ಲ ಮಾಡಿಲ್ಲ. ಮಗು ಆಗೋ ಕಾಲಕ್ಕೆ ಆಗಲಿ ಬಿಡಿ. ಪ್ರೆಗ್ನೆಂಟ್ ಆದರೂ ಕೂಡ 8 ತಿಂಗಳವರೆಗೂ ಕೆಲಸಕ್ಕೆ ಹೋಗ್ಬೋದು ಅಲ್ವಾ, ಹಾಗಾಗಿ ಕೆಲ್ಸಕ್ಕೆ ಹೋಗೋಣ ಅಂತ. ನಾನು ಕೂಡ ಓದಿದ್ದೀನಿ, ಮನೆಯಲ್ಲಿ ಕೂತ್ಕೊಂಡು ನನಗೂ ಕಷ್ಟ ಅನಿಸುತ್ತೆ. ಬೆಳಗ್ಗೆ 11 ಗಂಟೆಗೆಲ್ಲ ಮನೆ ಕೆಲಸ ಮುಗ್ದೇ ಹೋಗುತ್ತೆ. ಅದರ ನಂತರವೂ ಮನೆಯಲ್ಲಿ ಸಮಯ ನೂಕೋದು ತುಂಬಾ ಕಷ್ಟ ಆಗಿದೆ ಅಂತ ಹೇಳಿದಾಗ ಸೌರಭ್ ಕಾವ್ಯಾಳಿಗೆ, ನೀನು ಮನೆ ಕೆಲಸ ಮಾಡಿ ಬೇಸರ ಆದರೆ ಯಾವುದಾದ್ರೂ ಬುಕ್ಸನ್ನು ಓದು, ನನಗ್ಯಾಕೋ ನೀನು ಕೆಲ್ಸಕ್ಕೆ ಹೋಗೋದು ಸರಿ ಬರೋದಿಲ್ಲ ಕಾವ್ಯ, ಇಷ್ಟು ವರ್ಷ ದುಡ್ದಿದೀಯ ತಾನೇ, ಇನ್ನು ಮುಂದೆ ಆದರೂ ಮನೆಯಲ್ಲಿ ಆರಾಮಾಗೇ ಇರ್ಬೋದಲ್ಲ, ನೀನು ದುಡ್ದು ಯಾರನ್ನ ಸಾಕಬೇಕು, ನಾನು ದುಡಿಯೋದೇ ಬೇಕಾದಷ್ಟು ಆಗುತ್ತಲ್ಲ, ಅದು ಅಲ್ಲದೆ ಮನೆ ಬಾಡಿಗೆ ಕೂಡ ಬರುತ್ತೆ ಅಂತ ಹೇಳಿದಾಗ ಜ್ಯೋತಿ ಅವರು, ಸಾಕು ಮಾಡೋ ಸೌರು, ಏನು ಅಂತ ಮಾತಾಡ್ತೀಯಾ? ಹೆಣ್ಮಕ್ಳು ದುಡಿದ್ರೆ ಯಾರನ್ನಾದರೂ ಸಾಕಲೇಬೇಕು ಅಂತ ರೂಲ್ಸ್ ಇದೆಯಾ? ಹಾಗೇನಿಲ್ಲ, ಅವಳು ಕೆಲಸಕ್ಕೆ ಹೋಗಲಿ, ಏನೂ ತೊಂದರೆ ಇಲ್ಲ. ಅವಳಿಗೂ ಕಲಿತ ವಿದ್ಯೆಯನ್ನು ಎಲ್ಲಾದರೂ ಉಪಯೋಗ ಮಾಡ್ಕೋಬೇಕು ಅಂತ ಅನ್ಸೋದಿಲ್ವಾ? ನೀನು ದುಡ್ದಿದ್ದು ನಿನಗೆ, ಅವಳು ದುಡ್ದಿದ್ದು ಎಲ್ಲಾದರೂ ಒಂದು ಕಡೆ ಸೇವಿಂಗ್ಸ್ ಅಂತ ಬಂದರೆ ಮುಂದೆ ನಿಮಗೆ ಅಥವಾ ನಿಮ್ಮ ಮಕ್ಕಳಿಗೆ ಉಪಯೋಗ ಆಗುತ್ತೆ ಅಂತ ಬುದ್ಧಿ ಮಾತನ್ನು ಹೇಳಿದ್ರು. ತಿಂಡಿ ಮುಗಿಸಿದ ನಂತರ, ಹಾಗಾದರೆ ನೀನು ದುಷ್ಯಂತ್ ಕಂಪ್ನಿಲಿ ಕೆಲ್ಸಕ್ಕೆ ಹೋಗು ಅಂತ ಹೇಳಿದಾಗ, ನನಗೆ ರೆಕಮೆಂಡೇಷನ್ ಬೇಡ ಸೀನಿಯರ್ ಅಂತ ಹೇಳಿದ್ಲು. ಕಾವ್ಯ, ನೀನು ರೆಕಮೆಂಡೇಷನ್ನಲ್ಲಿ ಹೋಗು ಅಂತ ಹೇಳ್ತಾ ಇಲ್ಲ. ಅಲ್ಲಿ ನೀನು ನನ್ನ ಹೆಂಡತಿ ಅಂತ ಯಾರಿಗೂ ತಿಳಿದಿಲ್ಲ. ನೀನು ಕೂಡ ಎಲ್ಲರಂತೆ ನಾರ್ಮಲಾಗಿ ಇಂಟರ್ವ್ಯೂ ಅಟೆಂಡ್ ಮಾಡಿ ಕೆಲಸ ಗಿಟ್ಟಿಸ್ಕೋ ಅಂತ ಹೇಳ್ತಾ ಇರೋದು ಅಂತ ಹೇಳ್ದ. ಕಾವ್ಯಾಳಿಗೂ ಕೂಡ ಸರಿ ಅಂತ ಅನಿಸಿದ್ರಿಂದ ಅವಳು ಕೂಡ ಒಪ್ಪಿದ್ಲು. ಅದು ಅಲ್ಲದೆ ಹನಿಮೂನ್ ಮುಗಿಸಿದ ನಂತರ ಧೃತಿ ಕೂಡ ಅದೇ ಕಂಪ್ನಿಗೆ ಬರ್ತಾಳೆ, ಅವಳಿಗೂ ಧೃತಿಯ ಜೊತೆ ಹೆಚ್ಚಾಗಿ ಸಮಯ ಕಳೀಬೋದು ಅನ್ನೋ ಆಸೆಯಿಂದ ಸರಿ ಅಂತ ಒಪ್ಪಿದ್ಲು ಕಾವ್ಯ. ಚಾರ್ವಿ ಹತ್ರ ಇದ್ದ ಸ್ವಲ್ಪ ದುಡ್ಡನ್ನು ತಗೊಂಡು ರೀಮಾ ಜೊತೆ ಅಂದು ಸಂಜೆ ಪಾನಿಪುರಿ ಅಂಗಡಿಗೆ ಹೋದರು. ಇಬ್ಬರು ಸ್ನ್ಯಾಕ್ಸ್ ತಿನ್ನುತ್ತಾ ಅದು ಇದು ಮಾತಾಡ್ತಾ ಕಾಲಹರಣ ಮಾಡಿದ್ರು. ನಂತರ ಕೇಳೋ ಬೇಡವೋ ಅಂತ ಹಿಂಜರಿಕೆಯಿಂದಲೇ ಚಾರ್ವಿ ರೀಮಾಳ ಹತ್ತಿರ ಪ್ರೀತಿ ಬಗ್ಗೆ ವಿಚಾರವನ್ನು ಮುಂದಿಟ್ಲು. ನಂಗೆ ಗೊತ್ತಿರೋದನ್ನು ನಾನು ಹೇಳ್ತೀನಿ ಚಾರು, ಆದರೆ ಅದೇ ಪ್ರೀತಿ ಅಂತ ನಿನ್ಗೆ ಅನ್ನಿಸ್ಬೇಕು ಅಂತ ಹೇಳಿದಾಗ ಸರಿ ಅಂತ ಒಪ್ಪಿದ್ಲು ಚಾರ್ವಿ. ನಾವು ಯಾರನ್ನ ಪ್ರೀತಿಸ್ತಾ ಇದ್ದೀವೋ ಅವರ ಸನಿಹ ಸ್ಪರ್ಶಕ್ಕೆ ಮನಸ್ಸು ಹಾತೊರಿತಾ ಇರುತ್ತೆ. ಅದು ಅಲ್ಲದೆ ಅವರು ನಮ್ಮ ಹತ್ರ ಇದ್ದಾಗ ನಮ್ಮ ಹೃದಯ ಬಡಿತ ನಮಗೇ ಕೇಳಿಸೋಷ್ಟು ಜೋರಾಗಿ ಹೊಡ್ಕೊಳ್ಳೋಕ್ಕೆ ಶುರು ಮಾಡುತ್ತೆ. ನಮ್ಮ ಮನಸ್ಸು ಅವರನ್ನು ಪ್ರೀತಿಸ್ತಾ ಇದ್ದೀವಿ ಅಂತ ಒಪ್ಪಿದಾಗ ಅವರ ಪ್ರತಿ ಸ್ಪರ್ಶವೂ ಕೂಡ ನಮಗೆ ಹಿತ ಅಂತಾನೆ ಅನಿಸೋದು. ಪ್ರತಿ ಕ್ಷಣ ಅವರನ್ನು ನೋಡಬೇಕು, ಮಾತಾಡಿಸ್ಬೇಕು. ಅಕಸ್ಮಾತ್ ಮಾತಾಡಿಸ್ದೇ ಇದ್ದರೂ ಅವರ ಮುಖ ಕಂಡ್ರೂ ಸಾಕು ಅಂತಾನೆ ಅನಿಸ್ತಾ ಇರುತ್ತೆ ಅಂತ ಇನ್ನಷ್ಟು ಸುದೀರ್ಘ ವಿಷಯಗಳನ್ನು ರೀಮಾ ಹೇಳುತ್ತಾ ಹೋದ್ಲು. ಅವಳನ್ನೇ ಬಿಟ್ಟ ಕಣ್ಣು ಬಿಟ್ಟಂತೆ ನೋಡ್ತಾ ಇದ್ದ ಚಾರ್ವಿ, ಸಿಸ್ಸು ನಿಂಗೆ ಹೇಗಿಷ್ಟೆಲ್ಲ ಗೊತ್ತು ಅಂತ ಕೇಳಿದಾಗ, ನನ್ನ ಫ್ರೆಂಡ್ಸ್ ಅಕ್ಕಪಕ್ಕದವರೆಲ್ಲ ಈ ರೀತಿ ಹೇಳ್ತಾ ಇರ್ತಾರೆ ಕಣೆ, ಅದು ಅಲ್ಲದೆ ಇತ್ತೀಚೆಗೆ ನನಗೂ ಕೂಡ ಇದೇ ರೀತಿ ಅನ್ನಿಸ್ತಾ ಇದೆ ಅಂತ ಹೇಳಿದಾಗ ಚಾರ್ವಿ ದೊಡ್ಡ ಕಣ್ಣು ಬಿಟ್ಟೋಳು ರೀಮಾ ಹತ್ರ ಯಾರು ಅಂತ ಕೇಳಿದ್ಲು. ಹೊಗೆ ನಾಚಿಕೆ ಆಗತ್ತೆ, ಅದು ಬಿಡು, ಈಗ ನೀನು ಪ್ರೀತಿ ಬಗ್ಗೆ ಇಷ್ಟೆಲ್ಲ ಕೇಳೋ ಕಾರಣ ಏನು? ನಿನಗೂ ಈ ರೀತಿ ಯಾವುದಾದ್ರೂ ಅನುಭವ ಆಗಿದೆಯಾ ಅಂತ ಕೇಳಿದಾಗ, ನೀನು ಮೊದಲು ನಿನ್ನ ಹುಡುಗ ಯಾರು ಅಂತ ಹೇಳು, ನಂತರ ನಾನು ಹೇಳ್ತೀನಿ ಅಂತ ಹೇಳಿದ್ಲು ಚಾರ್ವಿ.
ಅವರು ನನ್ನ ಸೀನಿಯರ್ ಮ್ಯಾನೇಜರ್ ಕಣೆ ಅಂತ ಹೇಳಿದ್ಲು Reema. Wow Reema sis, you are so cute ಅಂತ ಅವಳ ಕೆನ್ನೆಯನ್ನು ಹಿಡಿದು ಹೇಳಿದ್ಲು. ಈಗ ನೀನು ಹೇಳುಮ್ಮ, ಯಾರು, ಏನು ಸಮಾಚಾರ ಅಂತ ಕೇಳಿದ್ದಕ್ಕೆ ಅದು ಅಂತ ಹೇಳ್ದೋಳು ತನ್ನ ಮತ್ತು ಹರ್ಷನ ನಡುವೆ ಆದ ಮಾತುಕತೆಗಳು, ನಂತರ ಅವನು ಹೇಳಿದ ಮಾತುಗಳು, ಇವಳಿಗೆ ಅನ್ನಿಸ್ತಾ ಇದ್ದ ಭಾವನೆಗಳನ್ನೆಲ್ಲ ಹೇಳ್ದೋಳು ಬೆಳಗ್ಗೆ ನಡೆದ ರಸ ನಿಮಿಷಗಳ ಬಗ್ಗೆ ಹೇಳಲಿಲ್ಲ. ಅವಳ ಮಾತುಗಳನ್ನೆಲ್ಲ ಕೇಳಿಸ್ಕೊಂಡ ರೀಮಾ, ನೋಡು ಚಾರು, ನಾನು ಹೀಗೆ ಹೇಳ್ತೀನಿ ಅಂತ ನೀನು ತಪ್ಪು ತಿಳಿಬೇಡ. ನಿನ್ನ ಹಿಂದಿನ ಕಹಿ ಘಟನೆಗಳನ್ನೆಲ್ಲ ಮರೆಯೋಕೆ ಇಂತಹ ಒಂದು ಪ್ರೀತಿಯ ಅವಶ್ಯಕತೆ ನಿನಗೆ ಖಂಡಿತವಾಗಿಯೂ ಇದೆ. ಅವರೇ ನಿನ್ನನ್ನು ಪ್ರೀತಿಸ್ತಾ ಇದ್ದಾರೆ, ನಿನ್ನ ಬಳಿ ಹೇಳ್ಕೊಂಡಿದ್ದಾರೆ ಅಂತಂದಾಗ ನೀನು ಕೂಡ ನಿನ್ನ ಮನಸ್ಸಲ್ಲಿ ಇಂತಹ ಭಾವನೆಗಳು ಇದೆ ಅಂದಾಗ ನೀನು ಒಪ್ಕೊಳ್ಳೋದ್ರಲ್ಲಿ ಯಾವುದೇ ತಪ್ಪಿಲ್ಲ ಕಣೆ. ನೀನು ಅಕಸ್ಮಾತ್ ಸಮಯ ತಗೊಂಡು ಅವರಿಗೆ ನಿನ್ನ ಪ್ರೀತಿಯನ್ನು ಹೇಳ್ಕೊಳ್ಳೋದು ತಡ ಮಾಡಿದ್ರೆ ಬೇರೆ ಯಾರಾದರೂ ಅವರಿಗೆ ತಮ್ಮ ಪ್ರೀತಿಯನ್ನು ಹೇಳ್ಕೋಬೋದು. ನೋಡೋಕೆ ಸುಂದರಾಂಗ ಬೇರೆ ಅಂತ ಹೇಳ್ತೀಯಾ, ನೋಡು, ಯೋಚನೆ ಮಾಡು. ಅದು ಅಲ್ಲದೆ ನಿನಗೆ ಈಗ ನಿನ್ನ ಕುಟುಂಬದವರು ಅಂತ ಯಾರೂ ಇಲ್ಲ. ಅದರಲ್ಲೂ ನಿನ್ನ ತಾಯಿ ನಿನ್ನನ್ನು ಬಳಸ್ಕೊಳ್ಳೋಕೆ ನೋಡ್ತಾ ಇರೋದ್ರಿಂದ ನಿನಗೂ ಕೂಡ ಒಂದು ರಕ್ಷಣೆಯ ಅವಶ್ಯಕತೆ ಇದೆ. ನಿನಗೆ ನಾಳೆ ದಿನ ಏನಾದರೂ ಹೆಚ್ಚು ಕಡಿಮೆ ಆದರೂ ಸಹ ನಿನ್ನನ್ನು ರಕ್ಷಿಸೋಕೆ ಯಾರಾದರೂ ಒಬ್ಬರು ಬೇಕೇ ಬೇಕು. ಅದಕ್ಕೆ ನಿನ್ನ ಜೀವನದಲ್ಲಿ ನೀನು ಮುಂದುವರೆದು ಅವರ ಜೊತೆ ಮದುವೆಯಾಗಿ ಸುಖ ಸಂಸಾರದ ಜೀವನವನ್ನು ನಡೆಸು ಅಂತ ನಾನು ಹೇಳೋಕೆ ಬಯಸ್ತೀನಿ. ಇದರ ಮೇಲೆ ನಿನ್ನಿಷ್ಟ ಅಂತ ಹೇಳಿದಾಗ ರೀಮಾ ಹೇಳಿದ ಮಾತುಗಳು ಚಾರ್ವಿಗೂ ಸರಿ ಅಂತ ಅನ್ನಿಸ್ತು. ಇನ್ನೂ ಸ್ವಲ್ಪ ದಿನ ನೋಡಿ ನಂತರ ತನ್ನ ಪ್ರೀತಿಯನ್ನು ಹೇಳ್ಕೊಳ್ಳೋದಾಗಿ ಹೇಳಿದ್ಲು. ಸರಿ, ಹಾಗೆ ಮಾಡು, ನಿಂಗೂ ಒಳ್ಳೇದಾಗತ್ತೆ. ಇನ್ಮುಂದೆ ಇದೇ ರೀತಿ ಇದ್ದರೆ ನಿನಗೆ ಒಳ್ಳೆಯದು, ನಿನ್ನ ಜೀವನ ಕೂಡ ಸುಖವಾಗಿರುತ್ತೆ. ಅಕಸ್ಮಾತ್ ಮತ್ತೆ ಹಿಂದಿನ ಜೀವನದ ಒಂದು ಕ್ಷಣಕ್ಕಾದರೂ ನೀನು ನಿನ್ನ ಹಿಂದಿನ ಜೀವನಕ್ಕೆ ಹೋಗೋ ಪ್ರಯತ್ನ ಮಾಡಿದ್ರೆ ನಿನ್ನ ಪ್ರೀತಿಯನ್ನು ನೀನು ಕಳ್ಕೊಂಡೆ ಅಂತಾನೆ ಅರ್ಥ ಅಂತ ಹೇಳಿದ್ಲು ರೀಮಾ. ಅವಳ ಮಾತನ್ನು ಕೇಳಿದ ಚಾರ್ವಿಗೆ ಎದೆಯಲ್ಲಿ ನಡುಕ ಉಂಟಾಯಿತು. ಯಾವುದೇ ಕಾರಣಕ್ಕೂ ತಾನು ಹಿಂದಿನ ಜೀವನವನ್ನು ಒಂದು ಕ್ಷಣಕ್ಕಾದರೂ ನೆನಪಿಸ್ಕೋಬಾರ್ದು. ನನಗೆ ಹರ್ಷ ಮಾತ್ರನೇ ಸಾಕು, ನನ್ನ ಜೀವನ ಮತ್ತು ಮುಂದಿನ ಭವಿಷ್ಯದ ಕನಸುಗಳಲ್ಲೆಲ್ಲ ಅವರ ಜೊತೆಯೇ ಅಂತ ತೀರ್ಮಾನ ಮಾಡಿದ್ಲು. ಹಾಗಾದರೆ ಚಾರ್ವಿ ಹರ್ಷಗೆ ಪ್ರಪೋಸ್ ಮಾಡ್ತಾಳಾ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ ಕಥೆ ಮುಂದುವರಿಯುತ್ತೆ. ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಧನ್ಯವಾದಗಳು.